देवा लाभो ऐसे बळ, दुर्गुणाचा बळ पहावेना. सद्गुणाची देवा वाढो ऐसी कळ, मरणाची झळ साहवेना. जगण्याचे देवा लाभो ऐसे बळ, दुर्गुणाचा बळ पहावेना. तुझ्या दारी दावी पांडुरंगी तळ, उन्मादाचा मळ झाकवेना. विठ्ठलाची आस वाढावी सरळ, विषाचे गरळ टाकवेना. जगण्याचे देवा लाभो ऐसे बळ, दुर्गुणाचा बळ पहावेना.
ऐसे लाभो भान देगा देवा दान, चरणात ध्यान राहू देगा. अमृताची वेल अमृताचा कुंभ, भक्तीचा मृदुंग वाजू देगा. विठू तुझ्या दारी भेटला श्रीरंग, मन झाले दंग माऊलीचे. जोड तुझी प्रीत वाढ तुझा संग, जीवनाचा रंग पाहू देगा.
ಕೊಂಡು ಬೀಳ್ಲಿಕ್ಕೆ ಶುರುವಾಯಿತು. ಹೀಗಾಗಿ ದೇವಾಲಯದಿದ್ದಂಥ ಬುದ್ಧನ ವಿಗ್ರಹವನ್ನ ಬೇರೆ ಕಡೆ ಸ್ಥಾಪಿಸಬೇಕು ಅಂತ ಹೇಳಿ ಎಲ್ಲ ಭಕ್ತರು ಸೇರಿ ಜೇಡು ಮಣ್ಣಿನ ಆ ಬುದ್ಧನ ವಿಗ್ರಹವನ್ನ ಬೇರೆ ಕಡೆ ಸ್ಥಾಪಿಸಲಿಕ್ಕೋಸ್ಕರ ಟ್ರಕ್ ಮೇಲೆ ಹೇರಿಸ್ತಾರೆ. ಟ್ರಕ್ ತಗೊಂಡು ಹೋಗ್ತಾ ಇರ್ತಾರೆ. ಧರ್ಮಕರ್ಮ ಸಂಯೋಗವೋ ಏನು, ಅವರು ಹೋಗ್ತಾ ಇದ್ದಂತೆ ಮಳೆ ಶುರುವಾಗ್ಬಿಡ್ತದೆ. ಬುದ್ಧನ ವಿಗ್ರಹ ಜೇಡರ ಮಣ್ಣಿನದು. ಭಕ್ತರಿಗೆಲ್ಲ ಚಿಂತೆ ಶುರುವಾಗುತ್ತೆ, ಒಂದೊಮ್ಮೆ ಮಳೆ ತುಂಬಾ ಬಿದ್ದುಬಿಟ್ರೆ ಈ ಮಣ್ಣು ಕರ್ಗೋಗ್ಬಿಡುತ್ತಲ್ವಾ, ಬುದ್ಧನ ವಿಗ್ರಹ ಇಲ್ಲದೆ ಹೋಗ್ಬಿಡುತ್ತಲ್ವಾ ಅಂತ ಹೇಳಿ.
ಹೀಗಾಗಿ ಆ ಬುದ್ಧನ ವಿಗ್ರಹದ ಮೇಲೆ ನೀರು ಬೀಳದ ಹಾಗೆ ಸ್ವಲ್ಪ ಪ್ಲಾಸ್ಟಿಕ್ಗಳನ್ನ, ಯಾವ್ಯಾವ ತುಂಡುಗಳನ್ನ ಏರಿಸಿ ರಕ್ಷಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಗೂಡ್ಸಲ್ಲಿದ್ದವರು, ಟ್ರಕ್ ಮೇಲಿದ್ದವರು. ಆದರೆ ಭಗವಂತ ಸಂಕಲ್ಪ ಬೇರೆ ಇರ್ತದೆ. ಅವರು ಎಷ್ಟು ಪ್ರಯತ್ನ ಮಾಡಿದ್ರು ಕೂಡ ಮಳೆ ಜೋರಾಗ್ತಾ ಹೋಗ್ತಾ ಇರುತ್ತೆ. ಮಳೆ ಜೊತೆ ಜೊತೆಗೆ ಗಾಳಿಯು ನೇರವಾಗಿ ಹೊಡೆಯಲು ಶುರುವಾಗುತ್ತೆ. ಒಂದು ದೊಡ್ಡ ಗಾಳಿ ಬಂದು ಇವರು ಯಾವ ಮುಚ್ಚಳಿಕೆಯನ್ನ ಆ ಬುದ್ಧನ ಪ್ರತಿಮೆಯಲ್ಲಿ ಮುಚ್ಚಿದ್ರು ಅದೆಲ್ಲವನ್ನು ಕೂಡ ತೆಗೆಸ್ಕೊಂಡು ಹೋಗ್ಬಿಡುತ್ತೆ. ಆವಾಗ ಎಲ್ಲಾ ಭಕ್ತರು ಚಿಂತಾಕ್ರಾಂತರಾಗ್ತಾರೆ, ಇವಾಗ ಏನ್ ಮಾಡೋದು, ಮಳೆ ದೊಡ್ಡದಾಗಿ ಬೀಳ್ತಾ ಇದೆ, ಯಾವ ಮುಚ್ಚಳಿಕೆಯೂ ಕೂಡ ಉಳಿಸ್ಲಿಕ್ಕೆ ಗಾಳಿ ಕೊಡ್ತಾ ಇಲ್ಲ, ಅಯ್ಯೋ ಏನಾಗ್ಬಿಡ್ತಲ್ಲ, ನಮ್ಮಿಂದ ಯಾವ ಉಪಚಾರವಾಗಿದೆಯೋ ಅಂತ ಹೇಳಿ ಕಣ್ಣೀರನ್ನು ಸುರಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಲಾರಿ ಹಾಗೆ ಮುಂದೆ ಹೋಗ್ತಾ ಇದೆ. ಅವ್ರು ನೋಡ್ತಾ ಇದ್ದಾರೆ, ಇದೇನು ಬುದ್ಧನ ವಿಗ್ರಹ ಕರಗಲಿಕ್ಕೆ ಶುರುವಾಗುತ್ತೆ, ಏಳರ ಮಣ್ಣು ತನ್ನಿಂದ ತಾನೇ ನಾಶವಾಗ್ತಾ ಹೋಗುತ್ತೆ ಅಂತ ಹೇಳಿ. ಅವ್ರು ನೋಡ್ತಾ ಇದ್ದಂತೆ ಒಂದು ಅದ್ಭುತವಾದಂತಹ ಘಟನೆ ಅಲ್ಲಿ ನಡೀಲಿಕ್ಕೆ ಶುರುವಾಗುತ್ತೆ. ಯಾವಾಗ ಮಳೆಯ ಹನಿಗಳು ಆ ಏಳರ ಮಣ್ಣಿನ ಬುದ್ಧನ ವಿಗ್ರಹದ ಮೇಲೆ ಬೀಳಲಿಕ್ಕೆ ಶುರುವಾಯ್ತು, ಆವಾಗ ತನ್ನಿಂತಾನೇ ತಲೆ ಮೇಲೆ ಬೀಳಂತ ಹನಿಗಳು ಕಣ್ಣಿನ ಮೂಲಕ ಕೆಳಗೆ ಬೀಳಿ ಶುರುವಾಗ್ತದೆ. ಕಣ್ಣಿನ ಭಾಗದಲ್ಲಿ ಹೊಳಲು ಹೊಳೆ ಹೊಳೆ ಹೊಳಪು ಬರಲಿಕ್ಕೆ ಶುರುವಾಯಿತು. ಆಶ್ಚರ್ಯವಾಗ್ತಾ ಇದೆ ಇವರಿಗೆಲ್ಲ, ನೋಡುವವರಿಗೆ ಏನಾಗ್ತಿದೆ ಇಲ್ಲಿ ಅಂತ ಹೇಳಿ. ಮಳೆ ಜೋರಾಗಿ ಬರ್ತಾ ಇದೆ, ತಲೆಯ ಭಾಗ ಹೊಳೆಯಲು ಶುರುವಾಯಿತು. ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಮಳೆ ಜೋರಾಗಿ ಬಂದ್ರಿಂದ ಆ ಬುದ್ಧಿನ ಪ್ರತಿಮೆ ಮೇಲಿದ್ದಂಥ ಎಲ್ಲ ಹೊಳೆಗಳು ಬಿದ್ದು ಹೋಗಿ ಆ ಬುದ್ಧನ ವಿಗ್ರಹ ಚಿನ್ನದ್ದು ಅಂತ ಹೇಳಿ ಆವಾಗ ಅವ್ರಿಗೆ ಕಲ್ಪನೆ ಬಂತು. ನಮ್ಮ ಹಿರಿಯರು ಚಿನ್ನದ ವಿಗ್ರಹ ಇದ್ದರೆ ಯಾರಾದ್ರೂ ಸತ್ಕೊಂಡು ಹೋಗಬಹುದು ಎಂಬಂತ ಭಾವನೆಯಿಂದ ಆ ಚಿನ್ನದ ವಿಗ್ರಹಕ್ಕೆ ಮಣ್ಣಿನ ಲೇಪನ ಮಾಡಿದ್ರು. ಪ್ರಾಯಶಃ ಇವರು ಯಾರಿಗೂ ಕೂಡ ಆ ಕಲ್ಪನೆ ಬಂದಿರಲಿಲ್ಲ. ಆ ಮಳೆ ಹನಿಗಳು ಆ ಮಣ್ಣನ್ನು ಕರಗಿಸಿದ್ರಿಂದ ಬುದ್ಧನ ಪ್ರತಿಮೆ ಸಾಕಾರವಾಯಿತು, ಚಿನ್ನದ ಪ್ರತಿಮೆ ಸಾಕಾರವಾಯಿತು. ಎಲ್ಲರೂ ಕೂಡ ತುಂಬ ಸಂತೋಷದ ಭಗವಂತನಿಗೆ ಧನ್ಯವಾದ ಹೇಳಿ ಆ ಬುದ್ಧನ ಪ್ರತಿಮೆಗೆ ನಮಸ್ಕಾರ ಮಾಡಿದಂತೆ. ನಾವು ಕೂಡ ಹಾಗೇನೆ, ನಾವು ಕೂಡ ಚಿನ್ನದ ಬುದ್ಧನ ಪ್ರತಿಮೆಗಳೇ ಆಗಿದ್ದೇವೆ. ಅದು ನಮ್ಮ ಮೇಲೆ ಏನಾಗಿದೆ ಇವತ್ತು? ಮಣ್ಣಿನ ರಾಶಿ ಕುತ್ಕೊಂಡಿದೆ, ಅದೇ ಕಾಮಕ್ರೋಧ ಎಂಬಂತ ಮಣ್ಣಿನ ರಾಶಿ. ಅದನ್ನ ಯಾವಾಗ ಮಮಕಾರ ಅಹಂಕಾರಗಳನ್ನ ಬಿಟ್ಟು ನಾವು ಕಳ್ಸ್ಕೊಂಡ್ಬಿಡ್ತೇವೋ ಆವಾಗ ನಮ್ಮಲ್ಲಿರುವಂತಹ ದಿವ್ಯತೆ ತನ್ನಿಂತಾನೇ ಪ್ರಕಟವಾಗ್ತದೆ. ಇದೇ ದಿವ್ಯತೆಯ ದರ್ಶನ, ದೈವಜ್ಞ ದರ್ಶನ ಅಂತ ಹೇಳಿ. ಪ್ರಾಯ ದೈವಜ್ಞರಷ್ಟೇ ಅಲ್ಲ, ದೈವಜ್ಞ ಸಮಾಜದೊಂದಿಗೆ ಆತ್ಮೀಯ ಭಾವವನ್ನ ಹೊಂದಿರತಕ್ಕಂತಹ ನಾಮದೇವ ಶಿಂಪಿ ಸಮಾಜದವರು ವೀರಶೈವ ಸಮಾಜದವರು, ವೈಶ್ಯವಾಣಿ ಸಮಾಜದವರು, GSB ಸಮಾಜದವರು ಸೇರಿ ಈ ಕಾರ್ಯಕ್ರಮಕ್ಕೆ ಮೆಲಗನ್ನು ತಂದುಕೊಟ್ಟಿದ್ದಾರೆ. ಹೀಗಾಗಿ.